ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಸ್ವಲ್ಪ ಚೆನ್ನಾಗಿರಲಿಲ್ಲ. ಸೊ ಸ್ಯಾಟರ್ಡೆ ವಿಡಿಯೋ ನೀವೆಲ್ಲರೂ ನೋಡೇ ನೋಡಿರ್ತೀರ. ಸೊ ಸ್ಯಾಟರ್ಡೆಯಿಂದ ಇವಾಗ ವೆಡ್ನಸ್ಡೇವರೆಗೂ ನನಗೆ ಯಾವುದೇ ಥರದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. Because ಅವತ್ತು ಸ್ಯಾಟರ್ಡೆ ನೈಟ್ ನಾವು ಏನು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಬರಬೇಕಾದ್ರೆ ಫುಲ್ ಹೆವಿ ಮಳೇಲಿ ನೆನ್ಕೊಂಡು ಬಂದಿದ್ದಕ್ಕೆ ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು. ಸೊ ಇವತ್ತು ವೆಡ್ನಸ್ಡೇ ಆಲ್ರೆಡಿ ಹಾಸ್ಪಿಟಲ್ಗೆ ಹೋಗಿ ಬಂದು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಇವಾಗ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡೋ ಅವಶ್ಯಕತೆ ಇರಲಿಲ್ಲ, ಬಟ್ ಇದು ಒಂದು ಕಮೆಂಟು ನನ್ನನ್ನು ಸುಮ್ಮನೆ ಇರಿಸ್ಬೇಕು ಅಂದರೆ ಸುಮ್ಮನೆ ಇರಬೇಕು ಅಂತ ನಂಗೆ ಆಗಲಿಲ್ಲ. ಸೊ ಇವತ್ತಿನ ವಿಡಿಯೋ ಕಮೆಂಟ್ಗೆ ಆನ್ಸರು, ಆಮೇಲೆ ಕೆಲವೊಂದು ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡ್ತಾ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಸ್ಮಾಲ್ ವಿಡಿಯೋ, ತುಂಬ ಲೆಂತ್ ಇರೋದಿಲ್ಲ. ಸೊ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಆಮೇಲೆ ಯಾರಿಗೂ ಇವಾಗ ನಾನು ಏನೇ ಹೇಳಿದ್ರು ನನಗೆ ಹೇಳಿದ್ರಾ ನನಗೆ ಹೇಳಿದ್ರಾ ಅಂತ ತಿಳ್ಕೊಬೇಡಿ, ಜನ್ರಲಾಗಿ ಹೇಳಿರ್ತೀನಿ. ಸೊ ಅದಕ್ಕೆ ಮತ್ತೆ ಇನ್ನೊಂದು ವಿಡಿಯೋ ಮಾಡೋ ಥರ ಅಂತೂ ಮಾಡಿಸ್ಕೋಬೇಡಿ. ಇದಿಷ್ಟೇ ನನ್ನ ರಿಕ್ವೆಸ್ಟು. ಸೊ ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸೊ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಆ ಕಮೆಂಟ್ ಏನಪ್ಪ ಅಂತಂದರೆ, ನಿಮಗೆ ಹಾಕಿರ್ತೀನಿ ಇಲ್ಲಿ ಸೈಡಲ್ಲಿ ನೋಡ್ಕೊಳ್ಳಿ. ಏನಂತ ಅಂತಂದರೆ, ಲಾಸ್ಟ್ ಟೈಮು ನಾನು ಟೆಂಪಲ್ ವೀಡಿಯೋ ಹಾಕಿದ್ದೀನಿ ಸ್ಯಾಟರ್ಡೆ ಅಲ್ವಾ. ಟೆಂಪಲ್ ವೀಡಿಯೋದಲ್ಲಿ ನಾನು ಯಾವುದೇ ಥರದ ಸ್ಯಾರಿ ಬಿಸ್ನೆಸ್ ಜಗಳದ ಬಗ್ಗೆ ಮಾತಾಡೇ ಇಲ್ಲ. ಸೊ ಈ ಥರ ನೆಗೆಟಿವ್ ಕಮೆಂಟ್ಸ್ ಬರುತ್ತೆ ಅಂತಲೇ ನಾನು ಕಮೆಂಟ್ ಬಾಕ್ಸ್ನ 2 ಅವರ್ಸ್ ಇಟ್ಬಿಟ್ಟು ಅದಾದಮೇಲೆ ಆಫ್ ಮಾಡ್ತೀನಿ. Because ಕೆಲಸ ಇರುತ್ತೆ, ನಾನು ಕೆಲಸದ ಮಧ್ಯೆ ಇರ್ತೀನಿ. ನೀವು ಬಾಯಿಗೆ ಬಂದಂಗೆಲ್ಲ ಕಮೆಂಟ್ ಮಾಡ್ತಾಯಿದ್ರೆ ನಂಗೆ ಅದು ಕುತ್ಕೊಂಡು ರಿಪ್ಲೈ ಮಾಡೋಕ್ಕೂ ಟೈಮ್ ಇರೋದಿಲ್ಲ. ಸೊ ಹಾಗಾಗಿ ಒಳ್ಳೆ ಕಮೆಂಟ್ಸ್ ಆದರೆ ಖುಷಿ ಆಗುತ್ತೆ. ಈ ಥರ ಕಮೆಂಟ್ಸ್ ಆದರೆ ಮತ್ತೆ ಇದಕ್ಕೊಂದು ವೀಡಿಯೋ ಮಾಡಿದ್ರೆ ಮತ್ತು ಕೆಲವೊಬ್ರು ಏನಂತಾರೆ ಗೊತ್ತಾ, ಏನು ವೀಡಿಯೋ ಏನು ವ್ಲಾಗು ರೀಚ್ ಆಗ್ತಾಯಿದೆ ಅಂತ ವಿಡಿಯೋ ಮೇಲೆ ವಿಡಿಯೋ, ವಿಡಿಯೋ ಮೇಲೆ ವಿಡಿಯೋ ಹಾಕ್ತಾರೆ ಅಂತ ಹೊಟ್ಟೆ ಉರ್ಕೊಂಡು ಸಾಯ್ತವೆ. ಅಂಥವುಗಳಿಗೆ ನಾವೇ ಆಹಾರ ಆದಂಗೆ ಆಗುತ್ತೆ ಅಂತ ಹೇಳಿ ನನಗೆ ಡೆಫಿನೆಟ್ಲಿ ನಾನು ಚೆನ್ನಾಗಿದ್ದಿದ್ರೆ ದಿನಕ್ಕೆ ಎರಡೆರಡು ವೀಡಿಯೋ ಹಾಕ್ತಾಯಿದ್ದೆ. ಆ ಕೆಪಾಸಿಟಿ ನನಗಿದೆ, ಆ ಧೈರ್ಯ ನನಗಿದೆ, ನಾನು ಹಾಕ್ತಾಯಿದ್ದೆ. ಬಟ್ ಇವಾಗ ನಂಗೆ ಹುಷಾರಿಲ್ಲ, ಸೊ ರೆಸ್ಟ್ ತಗೋತಾ ಇದ್ದೀನಿ. ನಾವು ಚೆನ್ನಾಗಿದ್ರೆ ಅಲ್ವಾ ಬೇರೆ ಎಲ್ಲನೂ. ಸೊ ಹಾಗಾಗಿ ಸೊ ಏನು ಕಂಟೆಂಟ್ ಹೋಗ್ತಾ ಇದೆ ಅಂತ ಯಾರು ವಿಡಿಯೋ ಮೇಲೆ ವಿಡಿಯೋ ಹಾಕೋದಿಲ್ಲ. ಕಮೆಂಟ್ಗಳು ಬಂದಿದೆ. ಆಮೇಲೆ ಯಾರ್ದಂಗೆ ಆ ಮಾತು ಹೇಳಿದಾರಲ್ವಾ, ವಿಡಿಯೋ ಮೇಲೆ ವಿಡಿಯೋ, ವಿಡಿಯೋ ಮೇಲೆ ವಿಡಿಯೋ ಮಾಡ್ತಾರೆ ಅಂತ, ಅದೇ ವ್ಯಕ್ತಿ ಅವ್ರಿಗೆ ಬಂದಿರೋ ಕಮೆಂಟ್ ಮೇಲೇ ಮತ್ತೆ ವಿಡಿಯೋ ಮಾಡ್ತಾರೆ. ಅಂದರೆ ಅವ್ರು ಮಾಡಿದ್ದೆಲ್ಲ ಸರಿ, ನಾವು ಮಾಡಿದ್ದೆಲ್ಲ ತಪ್ಪು ಅನ್ನೋ ಹಾಗೆ ಬಿಂಬಿಸ್ತಾರೆ. ಇದು ಯೋಚನೆ ಮಾಡಿ, ತಲೆ ಇದ್ದವ್ರು ಯೋಚನೆ ಮಾಡ್ತಾರೆ. ಸೊ ಗಾಯ್ಸ್, ಇವತ್ತು ನನ್ನ ವಾಯ್ಸು ಸ್ವಲ್ಪ ಏರುಪೇರು ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. Because ಹುಷಾರಿಲ್ಲ, ಕೋಲ್ಡ್ ಆಗಿರೋದ್ರಿಂದ ಮೂಗಲ್ಲಿ ಮಾತಾಡೋ ಥರ ಅನ್ನಿಸ್ಬಹುದು. ಸೊ ನನ್ನ ಪ್ರೀತಿ ಮಾಡೋರಿಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ, ಬಟ್ ಇಷ್ಟ ಆಗದೆ ಇರೋರು ದಯವಿಟ್ಟು ಸ್ಕಿಪ್ ಮಾಡಿ ವಿಡಿಯೋನ ನೋಡಲೇಬೇಡಿ ಅಂತ ಹೇಳ್ತೀನಿ. ಮತ್ತು ಅದಕ್ಕೆ ಬಂದು ನೆಗೆಟಿವ್ ಕಮೆಂಟ್ ಹಾಕಲೇಬೇಡಿ, because ಇವಾಗ ನಾನಿರೋ ಸಿಚುವೇಶನ್ ನಂಗೆ ನೆಗೆಟಿವ್ ತೊಗೊಳಕ್ಕಾಗೋದಿಲ್ಲ, ಓಕೆನಾ? ಸೊ ಏನಪ್ಪ ಕಮೆಂಟು ಅಂತ ಅಂದರೆ, ನೀನು ದೊಡ್ಡ ಕಚಡ, ನಾನಲ್ಲ, ಥೂ, ಅವಳಿಂದ ನೀವೆಲ್ಲ ವ್ಯೂಸಿಗೆ ಸ್ಪೆಲ್ಲಿಂಗು ಗೊತ್ತಿಲ್ಲ, ವ್ಯೂಸ್ ತಗೋತಾ ಇದ್ದೀರಾ, ನಾಚಿಕೆ ಆಗಬೇಕು. ಅವಳ ಭಿಕ್ಷೆಯಲ್ಲಿ ಬದುಕುವಂತೆ. ನೋಡಿ, ನಾನು ಈ ಸೆಂಟೆನ್ಸ್ ಹೇಳ್ಬಿಡ್ತೀನಿ. ನಾನು ದೊಡ್ಡ ಕಚ್ಚಡ, ಹಾಂ, ನೀನು ದೊಡ್ಡ ಕಚ್ಚಡ, ನಾನಲ್ಲ, ಥೂ. ಇದರ ಅರ್ಥ ಏನು ಫ್ರೆಂಡ್ಸ್? ನಾನು ಆ ವಿಡಿಯೋದಲ್ಲಿ ಕಚ್ಚಡ ಅಂತ ಹೇಳಿರೋದು ಇದು ಫೇಕ್ ಅಕೌಂಟಿಂದನೇ ಬಂದಿರೋ ಕಮೆಂಟ್. ನೋಡಿ, ಫೇಕ್ ಅಕೌಂಟಿಂದನೇ ಬಂದಿರೋ ಕಮೆಂಟ್ ಇದು, ಗೊತ್ತಾಗ್ತಾ ಇದೆಯಾ? ನೀನು ದೊಡ್ಡ ಕಚ್ಚಡ, ನಾನಲ್ಲ ಅಂದರೆ ನಾನು ಅವತ್ತು ನಂಗೆ ಕೋಪ ಬಂದಿತ್ತು ಬಿಡಿ, ಶಾಪ ಹಾಕದೇ ಇದ್ದರು ಹಾಗೆಲ್ಲ ಮಾತಾಡಿದ್ರೆ ಕೋಪ ಬರಲ್ವಾ? ಬಟ್ ಈ ಕಮೆಂಟ್ ಏನಕ್ಕೆ ಬಂದಿರೋದು, ನಿನ್ನೆ ನಾನು ಪೂಜೆ, ಸ್ಯಾಟರ್ಡೆ ಪೂಜೆ ವಿಡಿಯೋ ಹಾಕಿದ್ದೀನಲ್ಲ, ಅದಕ್ಕೆ ಬಂದಿರತಕ್ಕಂಥ ಕಮೆಂಟ್. ಪೂಜೆ ವಿಡಿಯೋಗೆ ಯಾರಾದರೂ ಈ ಥರ ಕಮೆಂಟ್ ಹಾಕ್ತಾರಾ? ಇವ್ರಿಗೆ ಎಲೆ ಹಡಕೆ ಹಾಕ್ಕೊಂಡು ಉಗಿಬೇಕು ಅಲ್ವಾ? ನಮ್ಗೆ ಎಲೆ ಹಡಕೆ ಹಾಕ್ಕೊಳಕ್ಕೆ ಬರೋದಿಲ್ಲ, ಅದಕ್ಕೆ ನಾನು ಬಾಯಲ್ಲೇ ಉಗಿತಾ ಇದ್ದೀನಿ. ಇದೂ ಇವಳ ಫೇಕ್ ಅಕೌಂಟ್. ತುಂಬ ಜನ ಅವಳ ಸಾಚ ಸಾಚ ಅಂತ ಹೇಳಿ ಬಿಂಬಿಸ್ತೀರಾ, ಇದಕ್ಕಿಂತ ಬೇರೆ ಪ್ರೂಫ್ ನಿಮಗೆ ಬೇಕಾ? ನೀನು ದೊಡ್ಡ ಕಚ್ಚಡ, ನಾನಲ್ಲ. ನಾನಲ್ಲ ಅಂದರೆ ಮೀನ್ಸ್ ಯಾರಿಗೆ ಹೇಳಿದ್ದೀನಿ ಕಚ್ಚಡ ಅಂತ? ಅವಳಿಗೇನೆ. ನೀವು ನಂಬೋದಿಲ್ಲ, she is very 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 dangerous and ಗಲೀಜ್ the lady ಅಂತ ಹೇಳ್ಬೋದು. ಈ ಥರ ಒಂದು ಹೆಂಗಸನ್ನು ನನ್ನ ಲೈಫಲ್ಲಿ ನೋಡಿರೋಕ್ಕೆ ಚಾನ್ಸೇ ಇಲ್ಲ. ನನ್ನ ಹತ್ರದಲ್ಲೂ ನಾನು ಅಂಥ ವ್ಯಕ್ತಿಗಳನ್ನು ನಾನು ಇಟ್ಕೊಳ್ಳೋದಿಲ್ಲ. ಅದರಲ್ಲೂ ಕಚಡ ಅಂತ ವರ್ಡ್, ದೊಡ್ಡ ಕಚಡ. ಹಾಗಾದರೆ ಯೂಟ್ಯೂಬರು, ಅವ್ರು ದೊಡ್ಡ ಯೂಟ್ಯೂಬರ್ ಚಿಕ್ಕ ಯೂಟ್ಯೂಬರ್ ಅಂದಿರೋದೇ ಅವರು ಅಂತ ಗೊತ್ತಾಯ್ತಾ ನಿಮಗೆ? ಹಾಂ, ಅವಳು ಭಿಕ್ಷೆಲಿ ಬದುಕ್ತಾ ಇದ್ದೀವಂತೆ. ಏನಮ್ಮ ಭಿಕ್ಷೆ ಹಾಕಿದಾಳ ಅವಳು? ನಾನು ಇರೋಕ್ಕೇನಾದರೂ ಬಟ್ಟೆ ಕೊಡಿಸ್ತಾ ಇದ್ದಾಳ ಅಥವಾ ಫ್ರೀಯಾಗಿ ಏನಾರ ಸೀರೆ ಕಳಿಸ್ತಾ ಇದ್ದಾಳ ನನಗೆ? ಇದರ ಟಾಪಿಕ್ ರಿಲೇಟೆಡ್ ವಿಡಿಯೋ ಮಾಡೋದು ಬೇಡ ಅಂತ ತುಂಬ ಅನ್ಕೋತಾ ಇದ್ದೀನಿ ನಾನು, ಬಟ್ ಬಿಡ್ತಾ ಇಲ್ಲ ಜನ ನನ್ನನ್ನು. ಹಿಂಗೆ ಬಂದು ಕಮೆಂಟು, ಅದು ಆ ವಿಡಿಯೋ ಕಮೆಂಟ್ ಹಾಕಿದ್ರು ಓಕೆ. ನಾನು ಹಾಕಿರೋದು ರೀಸೆಂಟಾಗಿ ದೇವಸ್ಥಾನದ ವಿಡಿಯೋ, ಅಲ್ಲಿ ಬಂದು ಈ ಕಮೆಂಟ್ ಹಾಕೋ ಅವಶ್ಯಕತೆ ಏನಿತ್ತು ಹೇಳಿ ವೀವರ್ಸ್, ನೀವೇ ಹೇಳಿ. ಯಾಕಂದರೆ ತುಂಬ ಜನ ಏನು ಹೇಳ್ತೀರಾ, ಅಕ್ಕ ಈ ಟಾಪಿಕ್ ಬಗ್ಗೆ ಮಾತಾಡಬೇಡಿ ಮಾತಾಡಬೇಡಿ ಅಂತ ಬಂದು ಕಮೆಂಟ್ ಹಾಕ್ತಿರಲ್ಲ, ಹೇಳಿ ಇದಕ್ಕೆ ನಾನು ಏನು ಮಾಡಲಿ? ದೇವಸ್ಥಾನದ ವಿಡಿಯೋದಲ್ಲಿ ಅಲ್ಲಿ ನನ್ನ ಪರ್ಸ್ನಲ್ ಆಗಿ ನನ್ನ ಲೈಫ್ ಸ್ಟೈಲ್ಗೆ ನಾನು ಹಾಕಿರುವಂತಹ ವಿಡಿಯೋ, ಅಲ್ಲಿ ಬಂದು ಹಿಂಗೆ ಕಮೆಂಟ್ ಮಾಡಿದ್ರೆ ಹೆಂಗಿರುತ್ತೆ ಹೇಳಿ? ಹಾಂ, ಮಾನ ಮರ್ಯಾದೆ ಅನ್ನೋದು ಯಾರಾದರೂ ಇದ್ದಿದ್ದರೆ ಆ ಥರ ಮಾಡ್ತಾರಾ? ಕಚ್ಚಡ ನಾನಲ್ಲ ನೀನು ಅನ್ನೋ ಲೆವೆಲ್ಗೆ ಅಂತಂದರೆ ಕಚ್ಚಡ ಅಂದಿರೋದು ಯಾರಿಗೆ? ಅವಳಿಗೆ.
ಇದಕ್ಕಿಂತ ಸಾಕ್ಷಿ ಏನು ಬೇಕು ಫ್ರೆಂಡ್ಸ್? ಫೇಕ್ ಅಕೌಂಟಿಂದ ಈ ಥರ ರಿಪ್ಲೈ ಮಾಡೋದು, ಇದನ್ನು ಧೈರ್ಯ ಅನ್ನಲ್ಲ, ಹೇಡಿತನ ಅಂತಾರೆ. ಹಿಂದೆ ಎಲ್ಲೋ ಕೂತ್ಕೊಂಡು ಬೇರೆ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿ ಮಾಡೋದನ್ನು ಹೇಡಿತನ ಅಂತಾರೆ. ಧೈರ್ಯ ಇದ್ದರೆ ಬಂದು ನನ್ನ ಚಾನಲ್ ಕಮೆಂಟ್ ಹಾಕಬೇಕು. ಅವರು ಯಾರೋ ಕಚ್ಚಡ ನಾನಲ್ಲ ಅಂತ ಏನಿಲ್ಲಿ ಹಾಕಿದಾಳಲ್ಲ ಫೇಕ್ ಅಕೌಂಟಿಂದ, ಅವಳ ಅಕೌಂಟಿಂದ ದಮ್ಮು ತಾಕತ್ತು ಇದ್ದರೆ ನನಗೆ ಬಂದು ಕಮೆಂಟ್ ಹಾಕಬೇಕು. ಆಮೇಲೆ ತುಂಬ ಜನ ಕೇಳ್ತಾ ಇರ್ತೀರ, ನೀವು ಹೋಗಿ ಅವಳಿಗೆ ಕಮೆಂಟ್ ಹಾಕಿ ಉಗಿಬೋದಲ್ಲ ಅಂತ. ಸೊ ಫ್ರೆಂಡ್ಸ್, ನಾನು ಸ್ಟಾರ್ಟ್ ಆದಾಗ ಆ ಹುಡುಗಿನ ಟ್ರೈ ಮಾಡಿದ್ದೀನಿ, ಆ ಹುಡುಗಿ ಕಾಲ್ ಸಹ ಮಾಡಿದ್ದೀನಿ, ಪಿಕ್ ಮಾಡಿಲ್ಲ. ಮಾತಾಡಬೇಕು ಅಂತ ಅಂದರೆ ನೋಡಮ್ಮ ಏನೋ ಆಗೋಗಿದೆ ಬೇಡ ಅಂತ ಒಳ್ಳೆ ಮಾತಲ್ಲಿ ಹೇಳೋಣ ಅಂತ, ಬಟ್ ಅವಳಿಗೆ ಜಗ್ಗೇ ಇಲ್ಲ, ನನಗೆ ಬೇಕಾಗಿಲ್ಲ ಗುರು, ಆಯಿತು ತಪ್ಪು ಮಾಡಿದಾಳೆ, ತಪ್ಪನ್ನು ಜನಗಳಿಗೆ ತೋರಿಸೋಣ ಅಂತ ಹೇಳಿ ಶೇರ್ ಮಾಡಿರೋದು ಅಷ್ಟೇನೆ. ಅದರಲ್ಲಿ ನಮ್ಮ ಬೇಳೆಕಾಳು ಬೇಯಿಸ್ಕೋಬೇಕು, ಯಾಕೆ ನಮ್ಮ ಮನೇಲಿ ಪಾತ್ರೆ ಇಲ್ವಾ, ನಮ್ಮದು ಕಂಟೆಂಟ್ ಇಲ್ವಾ, ಇವಳು ಕಂಟೆಂಟ್ ಇಟ್ಕೊಂಡು ಬೆಳೆಯೋ ಅಷ್ಟು ಅವಶ್ಯಕತೆ ನಮಗಿಲ್ಲ. ಬೇರೆಯವ್ರಿಗಿದೆಯೇನೋ ನಂಗೆ ಗೊತ್ತಿಲ್ಲ, ನನಗಿಲ್ಲ ಗುರು. ನಾನು ಇಷ್ಟು ದಿನ ವೀಡಿಯೋ ಅದ್ರ ಬಗ್ಗೆ ಮಾಡ್ತಾನೇ ಇಲ್ಲ. ದೇವಸ್ಥಾನದ ವೀಡಿಯೋಗೆ ಬಂದು ಇವಳು ಕಮೆಂಟ್ ಹಾಕ್ತಾಳಂದರೆ ಇವಳಿಗೆ ಗುಂಡಿಗೆ ಒಂದ ಎರಡ, ಆ ಗುಂಡಿಗೆ ನಾವು ಹೆಂಗೆ ಸೀಳಬೇಕು, ಹೀಗೆ ಸೀಳೋದು. ನಾನು ಹೇಳ್ತಾ ಇದ್ದೀನಲ್ಲ, ಈ ಥರ ಮಾಡೋ ಫೇಕ್ ಅಕೌಂಟ್ ಇಟ್ಕೊಂಡು ಕಮೆಂಟ್ ಮಾಡ್ತಾರಲ್ಲ, ಹೇಡಿತನ ಅಂದರೆ ಹೇಡಿತನ. ದಮ್ಮಿರೋರು ಯಾರೂ ಅವಳ ಅಕೌಂಟಿಂದ ಡೈರೆಕ್ಟ್ ಬಂದರೆ ಆವಾಗಿರೋ ಹಬ್ಬ ಮಾರಿ ಹಬ್ಬ, ಬರಲ್ಲ, ಚಾನ್ಸೇ ಇಲ್ಲ. ನಾನು ಯಾಕೆ ಕಮೆಂಟ್ ಬಾಕ್ಸ್ ಆಫ್ ಮಾಡ್ತಾಯಿದ್ದೀನಿ ಗೊತ್ತಾ? ರೀಸೆಂಟಾಗಿಂದ ಸ್ವಲ್ಪ ಕೆಲಸ ಜಾಸ್ತಿ ನನಗೆ, ಹಬ್ಬಗಳು ಇದ್ದಿದ್ದರಿಂದ ನಾನು ಫೋನ್ ನೋಡಿಕೊಂಡು ಬರೋ ಕಮೆಂಟ್ಗಳಿಗೆಲ್ಲ ಒಂದೊಂದಕ್ಕೆ ಒಂದೊಂದಕ್ಕೆ ಆನ್ಸರ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅದಕ್ಕೆ 1-2 ಅವರ್ಸ್ ಫೋನ್ ಕೈಯಲ್ಲಿ ಇಟ್ಕೊಂಡು ಯಾರ್ಯಾರೆಲ್ಲ ಕಮೆಂಟ್ ಮಾಡ್ತಾವ್ರಿಗೆ ಆನ್ಸರ್ ಮಾಡಿಬಿಟ್ಟು ಆಫ್ಟರ್ that ನಾನು ಅಂದರೆ ಪಾಸ್ ಮಾಡ್ತಾಯಿದ್ದೆ ಕಮೆಂಟ್. ಆವಾಗ ನಾನು ಬೇರೆ ಕೆಲಸ ಮಾಡ್ಬೋದು. ಬಂದು ಬಂದು ಅಯ್ಯೋ ಯಾರೋ ಕಮೆಂಟ್ ಹಾಕಿದಾರಾ, ಯಾರಿಗೆ ರಿಪ್ಲೈ ಮಾಡಬೇಕಾ, ಬಂದು ಬಂದು ನೋಡೋಕ್ಕಾಗತ್ತಾ ಫ್ರೆಂಡ್ಸ್? ಯೋಚನೆ ಮಾಡಿ ನೀವೇ ಆದರೂ. ತುಂಬ ಜನ ಕೇಳಿದ್ದಕ್ಕೆ ಅವ್ರಿಗೆ ಹೇಳಿದ್ದೀನಿ ನಾನು ಈ ಥರ ಈ ಥರ ಪರಿಸ್ಥಿತಿ ಅಂತ ಹೇಳಿ, ಅರ್ಥ ಮಾಡ್ಕೊಂಡು ಸುಮ್ಮನಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಬಂದು ಪಾಪ ಮೆಸೇಜ್ ಮಾಡ್ತಾರೆ, ನಂಗೆ ಖುಷಿ ಆಗುತ್ತೆ. ಸೊ ಇನ್ಮೇಲಿಂದ ಡೆಫಿನೆಟ್ಲಿ ಡೈಲಿ ಎರಡೆರಡು ವೀಡಿಯೋ ಹಾಕ್ತೀನಿ. ಏನಮ್ಮ ಕಂಟೆಂಟ್ ಕ್ರಿಯೇಟ್ರ್, ಇನ್ಮೇಲೆ ಎರಡೆರಡು ವೀಡಿಯೋ ಹಾಕ್ತೀನಿ, ಟೈಮ್ ಸಿಕ್ಕಾಗೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ. ಓಕೆನಾ? ನೋಡ್ತಾ ಇರು, ಉರ್ಕೋತಾ ಇರು ಅಷ್ಟೇ. ಸೊ ಇದೊಂದು ಸ್ಮಾಲ್ ವೀಡಿಯೋ ಫ್ರೆಂಡ್ಸ್, ನಂಗೆ ತುಂಬ ಬೇಜಾರಾಯಿತು. ಏನೋ ನಾನು ಅದ್ರ ಬಗ್ಗೆ ರಿಲೇಟೆಡ್ ವೀಡಿಯೋ ಮಾಡಿದ್ದಾಗ ಈ ಥರ ಬಂದು ಕಮೆಂಟ್ ಹಾಕೋದು ಓಕೆ, ಏನೋ ಹಾಕಿದ್ದಾರೆ ಅಂತ. ಬಟ್ ನಾನು ನನ್ನ ಡೈಲಿ ವ್ಲಾಗಲ್ಲಿ ಬಂದುಬಿಟ್ಟು ನಾನಲ್ಲ ಕಚಡ ನೀನು ಅಂತಂದರೆ ಕಚಡ ಯಾರು ಫ್ರೆಂಡ್ಸ್ ಅಲ್ಲಿಗೆ? ಸೆಲ್ಲರೇ ಬರ್ದಿರ್ಬೋದಲ್ಲ. ಕಚಡ ನಾನಲ್ಲ ಅಂತ ಯಾಕೆ ಆ ವರ್ಡಿಂದನೇ ಗೊತ್ತಾಗ್ಬಿಡತ್ತೆ, ನಾನಲ್ಲ ಕಚಡ ನೀನು ಅಂತ ಅಂದಿರೋದು ಯಾರಿಗೆ ನನ್ನ ಕಚಡ ಅಂತ ಸಾಕ್ಷಿ ಸಮೇತ ನಾನು ತೋರಿಸ್ತಾ ಇದ್ದೀನಿ. ಬಟ್ ನಮ್ಮ ಜನಕ್ಕೆ ಅರ್ಥ ಆಗ್ತಾ ಇಲ್ಲ, ಅದು ಯಾವಾಗ ಅರ್ಥ ಆಗುತ್ತೋ ನಿಜ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಹೆಂಗಂದರೆ ಯಾರೆಲ್ಲ ಒಂದಷ್ಟು ಜನ ಸರಿ ಅಂತ ಅಂದರೆ ಒಂದಷ್ಟು ಜನ ತಪ್ಪು ಅಂತ ಹೇಳಕ್ಕೆ ಬರ್ತಾರೆ. ಅದರಲ್ಲಿ ರೀಸೆಂಟಾಗಿ ಅವರೊಬ್ಬರು ಬಂದು ಸುಮ್ಮನೆ ಇಲ್ಲದೆ ಇರೋದು ಎಲ್ಲ ಒಂಥರ ಮೆಸ್ಸಿ ಮಾಡಿ ಹೋಗ್ಬಿಟ್ರು ಅನ್ನೋ ಥರ ಹಾಗಾಯಿತು. ಸೊ ಅದರಿಂದ ಇನ್ನೊಂದಷ್ಟು ವೀಡಿಯೋಸ್ಗಳು ಬರೋಕ್ಕೆ ಶುರುವಾಯಿತು. ಸೊ ಹೀಗೆ ಅದೇ ಹೇಳ್ತೀನಿ ನೋಡಿ, ಡೈಲಿ ವ್ಲಾಗಲ್ಲಿ ನಾನು ಮೊದಲು ಹೇಳಿದ್ದೀನಿ, ಇವತ್ತು ಹೇಳ್ತೇನೆ, ಡೈಲಿ ವ್ಲಾಗ್ ನಂದು ಲೈಫ್ ಸ್ಟೈಲ್ ಇರುತ್ತೆ, ಸೊ ನಂದು ಕಂಟೆಂಟ್ ಇರುತ್ತೆ. ಅದನ್ನು ಅಪ್ಲೋಡ್ ಮಾಡಿದಾಗ ಹೀಗೆಲ್ಲ ಬಂದು ಕಮೆಂಟ್ ಮಾಡಿದ್ರೆ ಬಿಡೋ ಮಾತೇ ಇಲ್ಲ. ಇನ್ಮೇಲಂತೂ ಡಿಲೀಟ್ ಮಾಡೋದೇ ಇಲ್ಲ, ಅದನ್ನು ಪಿನ್ ಮಾಡ್ತೀನಿ. ಮಾನ ಮರ್ಯಾದೆ ಎಲ್ಲ ಹೋಗ್ಬೇಕು, ಹಂಗೆ ಪಿನ್ ಮಾಡ್ತೀನಿ. ಸೊ ನಂಗೆ ಗೊತ್ತಿದೆ ಯಾರು ಕಮೆಂಟ್ ಮಾಡಿದ್ದಾರೆ ಅಂತ ಹೇಳಿ. ಸೊ ಕಚಡ ನಾನಲ್ಲ ಅಂತ ಹೇಳೋದ್ರಲ್ಲೇ ಗೊತ್ತಾಗುತ್ತೆ, ಕಚಡನೇ ನನಗೆ ಬಂದು ಕಮೆಂಟ್ ಹಾಕಿರೋದು. ಇದನ್ನು ಹೇಳಿತನ ಅಲ್ಲದೆ ಇನ್ನೇನು ಅಂತೀರಾ ಫ್ರೆಂಡ್ಸ್ ಹೇಳಿ? ಇನ್ನೂ ಎಷ್ಟು ನಾನು ಸೈಲೆಂಟಾಗಿರೋಕ್ಕಾಗತ್ತೆ? ಹಾಂ ಹೇಳಿ, ಎಷ್ಟು ಸೈಲೆಂಟಾಗಿದ್ದರೂ ನನ್ನನ್ನು ಕೆಣ್ಕಿ ಕೆಣ್ಕಿ ಬಾ ಬಾ ಅಂತ ಕರಿತಾ ಇದ್ರೆ ನಾನು ಇನ್ನು ವೀಡಿಯೋ ಮಾಡಿದ್ರೆ ಹೆಂಗಿರೋಕ್ಕಾಗತ್ತೆ? ಆದರೂ ನಾನು 2 ಡೇಸಿಂದ ಸುಮ್ಮನಿದ್ದೀನಿ, because ನಂಗೆ ಮಾತಾಡೋಕ್ಕೂ ಆಗ್ತಾ ಇರಲಿಲ್ಲ, ಹೀಟ್ ಆಗಿಬಿಟ್ಟು. ಸೊ ಇವತ್ತಾದರೂ ಮಾತಾಡ್ತಾ ಇದ್ದೀನಿ, ಇಲ್ಲ ಇದಕ್ಕೆ ಆನ್ಸರ್ ಮಾಡಲೇಬೇಕು, ಇಲ್ಲಾಂದರೆ ನನಗೆ ಆಗೋದಿಲ್ಲ ನನಗೆ ಹಾಗೆ. ಸೊ ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಒಂದಷ್ಟು ಜನ ಕಂಟೆಂಟ್ ಏನು ವಿಡಿಯೋ ಹೋಗ್ತಾಯಿದೆ, ನನ್ನ ಇಷ್ಟ ಗುರು, ನನ್ನ ಇಷ್ಟ, ನಾನು ದಿನಕ್ಕೆ ಒಂದು ಹಾಕ್ತೀನಿ ಅಲ್ಲ 20 ಹಾಕ್ತೀನಿ, ಏನು ನಿನಗೆ ಕಷ್ಟ? ಆ ಹುಡುಗಿ ತಂಟೆಗೆ ನಾನು ಹೋಗ್ತಾ ಇಲ್ಲ. ಆ ಹುಡುಗಿ ಪಾಪ ಅವಳ ಜನ ಲೈಫ್ ಸ್ಟೈಲ್ ಮಾಡ್ಕೊಂಡು ಹೋಗಲಿ. ಏನು ವಿಡಿಯೋ ಹೋಗ್ತಾ ಇದೆ ಅಂತ 2 2 3 3 ಹಾಕ್ತಾನೆ, ನಿನಗೇನಮ್ಮ ಕಷ್ಟ? ನಿನಗೆ ಹಾಕೋಕ್ಕಾಗುತ್ತಾ? ನೀನು ಹಾಕು, ಇವಾಗ ನೀನು ಕಷ್ಟದಲ್ಲಿದೆಯಾ ತಾನೆ, ಹಾಕು ವಿಡಿಯೋಗಳು, ಯಾರು ಬೇಡ ಅಂದರು? ನಿನಗೆ ಎಷ್ಟಾಗುತ್ತೋ ನೀನು ಅಷ್ಟು ಹಾಕ್ತೀಯ. ನನಗೆ ನನ್ನ ಕೈಲಿ ಆಗುತ್ತೆ, ದಿನಕ್ಕೆ 2 ವಿಡಿಯೋ ಹಾಕ್ತೀನಿ ನಾನು, ಕೆಲಸ ಎಲ್ಲ ಮಾಡಿಕೊಂಡು ಫ್ರೀ ಮಾಡ್ಕೊಂಡು ನಾನು ಮಾಡ್ತೀನಿ, ಅದು ನನ್ನ ಇಷ್ಟ. ಯೂಟ್ಯೂಬೇ ನಿಮ್ಮ ಮನೆದ ಅಲ್ವಲ್ಲ, ಮತ್ತು ಯಾಕಮ್ಮ? ನನ್ನ ಕಂಟೆಂಟು ನನ್ನ ಇಷ್ಟ, ನಾನು ದಿನಕ್ಕೆ 3 ವಿಡಿಯೋ ಹಾಕ್ತೀನಿ, ನಿನಗೇನು ಪ್ರಾಬ್ಲಮ್ಮು? ದಯವಿಟ್ಟು ನನ್ನನ್ನು ಕೆಣ್ಕಕ್ಕೆ ಹೋಗಬೇಡಿ. ಸೊ ನಂದು ಏನಿದೆಯೋ ಲೈಫ್ ಸ್ಟೈಲ್ ನಾನು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಈ ಥರ ಕಮೆಂಟ್ಗಳು ಬಂದರೆ ನಾನು ಬಿಡೋ ಮಾತೇ ಅಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅಲ್ಲ, ಡೈಲಿ ವ್ಲಾಗಲ್ಲಿ ಬಂದು ಹಿಂಗೆ ಕಮೆಂಟ್ ಹಾಕ್ತಾಳಂದರೆ ಹೊಟ್ಟೆಗೆ ಏನು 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 ತಿಂತಾರೋ ನಂಗೆ ಗೊತ್ತಿಲ್ಲ ನಿಜವಾಗ್ಲೂ. ಸೊ ಸಾರಿ ಫ್ರೆಂಡ್ಸ್, ಡೈಲಿ ನೋಡೋರಿಗೆ ಇದು ಮತ್ತೆ ಅನ್ನಿಸ್ಬೋದು ಏನಪ್ಪ ಅಂತ. ಬಟ್ ಕೆಲವೊಬ್ರು ಇರ್ತಾರೆ ಈ ಥರ ಕೆಣ್ಕೋರು, ಬಂದು ಕೆಣಕ್ಬಿಟ್ಟು ಸುಮ್ಮನೆ ಹಂಗೆ ಹೋಗ್ಬಿಡ್ತಾರೆ. ಅಂಥವ್ರಿಗೆ ನಾನು ಆನ್ಸರ್ ಮಾಡಲೇಬೇಕು. ಸೈಲೆಂಟಾಗಿ ಕುತ್ಕೊಂಡ್ರೆ ನಮ್ಮದೇ ತಪ್ಪು ಅನ್ನೋ ಥರ ಬರುತ್ತೆ, ಮತ್ತು ಯಾಕೆ ಇವರು ಕಮೆಂಟ್ ಡಿಲೀಟ್ ಮಾಡಿದ್ರು ಅಂತ ಹೇಳಿ ಬರುತ್ತೆ. ಅದಕ್ಕೆ ಇನ್ಮೇಲೆ ಈ ಥರ ಬ್ಯಾಡ್ ಕಮೆಂಟ್ ತುಂಬ ತೀರಾ ಹೊಲ್ಸಾಗಿದ್ರೆ ಏನು ಮಾಡ್ತೀನಿ ಅಂದರೆ ಪಿನ್ ಮಾಡಿ ಬಿಸಾಕ್ತೀನಿ, ನೀವೇ ಆನ್ಸರ್ ಮಾಡಿ. I am sorry friends. So small video, ನನ್ನನ್ನು ಇಷ್ಟಪಡೋರಿಗೆ ಡೆಫಿನೆಟ್ಲಿ ಇದು ಬೇಜಾರಾಗಿರತ್ತೆ, ಬಟ್ ಅಂಥವ್ರಿಗೆ ಇದು ಹಾಕಲೇಬೇಕು ಫ್ರೆಂಡ್ಸ್. ನಿಯತ್ತಿಲ್ಲದೆ ಇರೋ ಅಂಥ ಹೇಡಿಗಳು ಮಾಡುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸೊ ಇದೇ ಲಾಸ್ಟ್, ಇನ್ನೊಂದು ಸತಿ ಬರಲಿ ನನಗೆ ಈ ಐಡಿಯಿಂದ ಕಮೆಂಟು ಹೇಳ್ತೀನಿ ನಾನು. ಸೊ ಓಕೆ ಫ್ರೆಂಡ್ಸ್, ಒಂದು ಸ್ಮಾಲ್ ವೀಡಿಯೋ, ಬೇಜಾರಾಗಬೇಡಿ ನನ್ನನ್ನು ಇಷ್ಟಪಡೋರು. ಈ ವಿಡಿಯೋ ಕೆಲವೊಬ್ರಿಗೆ ಪರ್ಟಿಕ್ಯುಲರಾಗಿ ಅಂಥವ್ರಿಗೆ ಮಾತ್ರನೇ. So I am really really sorry. So ಈ ವಿಡಿಯೋನ ಆದಷ್ಟು ಇವಾಗ ಒಂದು 4 o'clockಗೆ ಅಪ್ಲೋಡ್ ಮಾಡ್ತೀನಿ. ನಾಳೆ ನಿಮಗೆ ಹಾಸ್ಪಿಟಲ್ ವೀಡಿಯೋದು ವ್ಲಾಗನ್ನು ನಾನು 10 o'clock upload ಮಾಡ್ತೀನಿ. ಸೊ 2 ಅವರ್ಸ್ ಮಾತ್ರನೇ ಕಮೆಂಟ್ ಬಾಕ್ಸ್ನ ಆನ್ ಮಾಡ್ತೀನಿ. ಸೊ ಹೇಳಿದ್ನಲ್ಲ ರೀಸನು ಹಂಗೆ ಹಂಗೆ ಅದಕ್ಕೋಸ್ಕರ. ಸೊ ನಾನು ರೆಸ್ಟ್ ಮಾಡಬೇಕು, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು. ಸೊ ಕುತ್ಕೊಂಡು ನಂಗೆ ರಿಪ್ಲೈ ಮಾಡ್ಕೊಡೋಕೆ ಆಗೋದಿಲ್ಲ. ವಿತಿನ್ 2 ಅವರ್ಸಲ್ಲಿ ನೋಡಿ, every day 10 o'clock or evening 3 to 4 o'clock, ಒಂದೊಂದು ಸತಿ 5 o'clockಗೂ ಬರುತ್ತೆ. ಈವ್ನಿಂಗ್ ಕಂಪಲ್ಸರಿ ವಿಡಿಯೋ ಇದ್ದೇ ಇರುತ್ತೆ. ಸೊ ಈ ಟೈಮಲ್ಲಿ ಆದಷ್ಟು ಫ್ರೀ ಮಾಡಿಕೊಂಡು ಒಂದು 10 ಮಿನಿಟ್ಸ್ ಆದರೂ ನನಗೆ ಅಂತ ಕೊಟ್ಟು ವಿಡಿಯೋನ ನೋಡಿ ಅಲ್ಲಿ ನೀವು ಕಮೆಂಟ್ ಮಾಡಿ. Thank you so much for watching friends. Lots of love. Bye bye.